Hi friends, welcome back to my Lachi vlog. ಈ vlog ಬಂದು ಫ್ರೈಡೇ vlog. ಸೊ ಫ್ರೈಡೇ ಏನು ಸ್ಪೆಷಲ್ ಅಂದರೆ ತುಂಬಾ ಸ್ಪೆಷಲ್ ಸ್ಪೆಷಲ್ ದಿನ. ಸೊ ಅವತ್ತಿನ ದಿವಸ ನನ್ನ ಮಗನಿಗೆ ಒನ್ ಇಯರ್ ಕಂಪ್ಲೀಟ್ ಆಯಿತು. ಅಂದರೆ ಚಿನ್ಮಯಿಗೆ ಒನ್ ಇಯರ್ ಕಂಪ್ಲೀಟ್ ಆಯಿತು ಅವತ್ತಿನ ದಿವಸಕ್ಕೆ, ಶುಕ್ರವಾರ. ಸೊ ಅವತ್ತಿನ ದಿವಸ ಮಾರ್ನಿಂಗಿಂದನೇ vlog ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಟೈಮು ಐದು ಗಂಟೆ ಆಗಿದೆ. ಸೊ ನಾನು ಎದ್ದು ಫ್ರೆಶ್ ಅಪ್ ಆಗಿ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನೆಲ ಎಲ್ಲ ಒರೆಸಿ, ಶೆಲ್ಫೆಲ್ಲ ಒರೆಸಿ, ಗ್ಯಾಸ್ ಎಲ್ಲ ಒರೆಸಿ ಮಲಗಿದ್ದೆ. ಸೊ ಪಾತ್ರೆ ಏನಿದೆಯೋ ಅದೆಲ್ಲ ಕ್ಲೀನ್ ಮಾಡಿಟ್ಟು ಮಲಗಿದ್ದು ನಾನು ನೈಟು. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವೀಟ್ಗೆ ಜಾಮೂನ್ ಮಾಡ್ತಾಯಿದ್ದೀನಿ. ಚಿನ್ಮಯ್ದು ಫಸ್ಟ್ನೇ ವರ್ಷ ಬರ್ತಡೇ ಅಲ್ವಾ, ನನಗೆ ಬೇಗ ಬರೋದಂದರೆ ಇದೊಂದೇ ಸ್ವೀಟು. ಸೊ ಅದಕ್ಕೆ ಜಾಮೂನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವತ್ತಿನ ದಿವಸ ಫಂಕ್ಷನ್ಗೆ ಬೇರೆ ಹೋಗಬೇಕಾಗಿತ್ತು, ಹಾಗಾಗಿ ಬೇಗ ಬೇಗ ಎದ್ದು ಎಲ್ಲ ತುಂಬ ದೂರ ಹೋಗಬೇಕು ಫಂಕ್ಷನ್ಗೆ, ಹಾಗಾಗಿ ಬೇಗ ಬಿಡೋಣ ಮನೆ, ಬಿಸಿಲಿರುತ್ತಲ್ಲ ಅಂದ್ಬಿಟ್ಟು ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಸ್ವೀಟ್ ಮಾಡೋಣ ಅಂತ ಜಾಮೂನ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲಿ ಫಂಕ್ಷನ್ಗೆ ಹೋಗ್ತಾ ಇರೋದು ಅಂತ ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮನೆಗೆ ಫಂಕ್ಷನ್ನು. ಸೊ ಅಲ್ಲೂ ಅಷ್ಟೇ birthday fonction, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಹಾಗಾಗಿ ಚಿನ್ಮಯ್ಗೆ ಬರ್ತಡೇ ನಾನು ಮಾಡ್ತಿಲ್ಲ ಈ ವರ್ಷ. ಸೊ ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಈ ವರ್ಷ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಆವತ್ತಿನ ದಿವಸಕ್ಕೆ ಎಲ್ಲರೂ ರೆಡಿಯಾಗಿ ಬಟ್ಟೆ ಡ್ರೆಸ್ಸೆಲ್ಲ ತಂದಿದ್ದೀನಿ, ಹೊಸ ಬಟ್ಟೆ. ಹಾಗೆ ಬಂದರೆ ಬೇಗ ಏನಾನ ಫಂಕ್ಷನ್ ಮುಗಿಸ್ಕೊಂಡು ಬಂದರೆ ಕೇಕ್ ಕಟ್ ಮಾಡ್ಸೋಣ ಅನ್ನೋ ಪ್ಲ್ಯಾನ್ ಇದೆ. ಬಟ್ ಲೇಟ್ ಆಯಿತು ಅಂದರೆ ಅವತ್ತು ಅವತ್ತು ಬೇಡ, ಸಂಡೇ ಕಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಹಂಗೆ. ಓಕೆ ಫ್ರೆಂಡ್ಸ್, ನಾನು ಜಾಮೂನ್ಗೆ ಜ ಹಿಟ್ಟೆಲ್ಲ ಕಲಸಿ ಪಾಕಕ್ಕೆ ರ ಇಟ್ಬಿಟ್ಟು ಟೆನ್ ಮಿನಿಟ್ಸು ರೆಸ್ಟ್ ಮಾಡೋಕ್ಬಿಟ್ಟೆ ಆ ಜಾಮೂನ್ ಹಿಟ್ಟನ್ನ.
ಕಮಕ.
ಅಷ್ಟರಲ್ಲಿ ನಾನು ಬಾಗಿಲು ಒರೆಸ್ಬಿಟ್ಟು ರಂಗೋಲಿ ಎಲ್ಲ ಇಡೋಣ ಅಂದ್ಬಿಟ್ಟು ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಇಟ್ಟು ಅದನ್ನು ರೆಡಿ ಮಾಡಿಕೊಂಡೆ. ಸೊ ಎಣ್ಣೆ ಕಾಯಕ್ಕೆ ಇಕ್ಕಿ ಜಾಮೂನ್ ಮಾಡಬೇಕಾಯ್ತು. ಅಷ್ಟರಲ್ಲಿ ಚಿನ್ಮಯ ಇದ್ದ, ಅವನಿಗೆ ಫಸ್ಟ್ ವಿಶ್ ನಾನೇ ಮಾಡಬೇಕು ಅಂದ್ಬಿಟ್ಟು ಅವನ್ನ ಹೋಗಿ ಎತ್ಕೊಂಡು ವಿಶ್ ಮಾಡ್ತಾಯಿದ್ದೆ. ಸೊ ನನಗಂತೂ ನನ್ನ ಮಗ ಅಂದರೆ ಎಷ್ಟು ಇಷ್ಟ ಅಂದರೆ, ನನ್ನ ಮಗಳನ್ನ ಎಷ್ಟು ಮುದ್ದಾಗಿ ಸಾಕಿದ್ನೋ, ಸೊ ಚಿನ್ಮಯ್ಯನ ಅಷ್ಟಕ್ಕಿಂತ ಹೆಚ್ಚಾಗಿ ಮುದ್ದು ಮಾಡ್ತೀನಿ. ಏನೋ ಒಂಥರ ಕ್ಯೂಟು. ಸೊ ಮಗಳು ಮಗ ಅಂತಲ್ಲ, ನನ್ನ ಮಗಳನ್ನ ಅಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದೆ. ಇವನ್ನ ಅಷ್ಟಾಗೇನು ನಾನು ತುಂಬ ಡೀಪಾಗಿ ಅವನ್ನ ನಾನು ಸಾಕಲಿಲ್ಲ. ಅವ್ನಿಗೆ ಹೇಗೆ ಬೇಕೋ ಹಾಗೆ ಜ ತುಂಬ ಕೇರ್ ಮಾಡಿ ಸಾಕಿದ್ದಂದರೆ ನನ್ನ ಮಗಳನ್ನ. ಬಟ್ ಚಿನ್ಮಯ್ಯನ ನಾನೇನು ಅಷ್ಟಾಗಿ ಏನು ಅಷ್ಟೊಂದು ಕೇರ್ ಏನು ಮಾಡಲಿಲ್ಲ. ಬಟ್ ಅವನ್ನ ಅಷ್ಟೇ ಹಚ್ಕೊಂಬಿಟ್ಟಿದ್ದೀನಿ. ಅಷ್ಟು ಕ್ಯೂಟಾಗಿ ಕ್ಯೂಟ್ ಕ್ಯೂಟಾಗಿ ಆಡ್ತಾನೆ. ಸೊ ಚಿನ್ಮಯ್ದೆಲ್ಲ ಲಹರಿದೆಲ್ಲ ಮರ್ತೇ ಹೋಗಿದ್ದೀನಿ. ಅವನು ಹೇಗೆ ಬೆಳೆದ್ಲು ಅಂತಲೇ ಗೊತ್ತಾಗಲಿಲ್ಲ. ಐದು ವರ್ಷ ಆಯ್ತಲ್ಲ, ಸೊ ಅವಳ್ದೆಲ್ಲ ಮರ್ತ್ಬಿಟ್ಟಿದ್ದೀನಿ ಅಷ್ಟು ಚಿಕ್ಕ ವಯಸ್ಸಿದ್ದು. ಬಟ್ ಇವನು ಈಗ ಕ್ಯೂಟ್ ಕ್ಯೂಟಾಗಿ ಆಡೋದನ್ನೆಲ್ಲ ನೆನ್ಸ್ಕೊತಿದ್ರೆ ಒಂಥರ ನೋವಿದ್ರು, ಎಷ್ಟೇ ನೋವಿದ್ರು ಅವನ ನೋವು ನಗು ನೋಡ್ತಾಯಿದ್ರೆ ಏನೇ ನೋವಿದ್ರೂ ಮರ್ತೋಗುತ್ತೆ. ಅಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡ್ತಾಯಿರ್ತಾನೆ. ಸೊ ಅವನಿಗೆ ವಿಶ್ ಎಲ್ಲ ಮಾಡಿ ನಾನು ಜಾಮೂನೆಲ್ಲ ರೆಡಿ ಮಾಡಿ ಚಿನ್ಮಯಿಗೆಲ್ಲ ಸ್ನಾನ ಮಾಡಿಸಿ, ನನ್ನ ಮಗಳಿಗೂ ಸ್ನಾನ ಮಾಡಿಸಿ ರೆಡಿ ಎಲ್ಲ ಮಾಡಿ ನಂತರ ಅವನಿಗೆ ಸ್ಟಡ್ಸ್ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀವಿ. ಸೊ ಸ್ಟಡ್ಸ್ ಅಂದರೆ Daimand studs ತಂದಿದ್ದೆ. ಇದು ಯಾವಾಗ ತಂದಿದ್ದು ಅಂತ ಅಂದರೆ ನಾನು ಅವನಿಗೆ ಕಿವಿ ಚುಚ್ಚಿದೆ ನೈನ್ ಮಂತ್ಸಲ್ಲಿ. ಸೊ ಅವಾಗೇ ತಂದಿದ್ದು ಸ್ಟಡ್ಸು, Daimand studs.
ತೆಗಿಬೇಕು ಅವ್ನು ಕಿವಿ ಇದು ಮಾಡ್ಕೊಂಡೆ
ಬಟ್ ಇಡೋಕ್ಕಾಗಿರಲಿಲ್ಲ. ಅವನಿಗೆ ಗನ್ನಲ್ಲಿ ಶೂಟ್ ಮಾಡಿಸಿದ್ದು. ಬಟ್ ಆವಾಗ ಡೂಪ್ಲಿಕೇಟ್ದು ಅಂದರೆ ಈ ಸ್ಟಡ್ಸ್ ಬರುತ್ತಲ್ಲ ಅದನ್ನು ಇಟ್ಟಿದ್ದರು.
ಹಾಗಾಯ್ತು.
ಸೊ ಡೈಮಂಡ್ ಡೈರೆಕ್ಟಾಗಿ ಇಡಲ್ಲ ನಾವು ಅಂದ್ಬಿಟ್ಟು ಆರ್ಟಿಫಿಷಿಯಲ್ ಬರುತ್ತಲ್ಲ ಗ್ಯಾರಂಟಿದು, ಸೊ ಅದನ್ನು ಇಟ್ಟಿದ್ದರು.
ಅಯ್ ಚಿನ್ಮಯ್ ಮನೆ ಬಿಚ್ಚಿದ ಅವಲೇ ಬಿಚ್ಚಿದ್ನಲ್ಲ.
ಅದು ಚೆನ್ನಾಗಿತ್ತು. ಬಟ್ ಏನಂದರೆ ಅದನ್ನು ಒಂದು ಹದಿನೈದು ದಿವಸ ಆದಮೇಲೆ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದರು. ನಮಗೆ ಚೇಂಜ್ ಮಾಡೋಕೆ ಅಷ್ಟು ಭಯ ಆಗಿತ್ತು. ಇದೇ ಇರಲಿ ಬಿಡು ಅಂದ್ಬಿಟ್ಟು ನಾನು ಸಹ ಅದೇ ಇಟ್ಟಿದ್ದೆ. ಗ್ಯಾರಂಟಿ ಬೇರೆ ಇತ್ತಲ್ಲ, ಚೆನ್ನಾಗಿ ಕಾಣ್ತಿತ್ತು ಅದು ಸಹ ಸ್ಟಡ್ಸು. ಹಾಗಾಗಿ ಅದರಲ್ಲೇ ಬಿಟ್ಬಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಅವ್ರೇನು ಹೇಳಿದರು, ನೀವೇನು ಇಡೋಕ್ಕಾಗಲಿಲ್ಲ ಅಂದರೆ ಯಾ ಮತ್ತೆ ಅಲ್ಲಿಗೆ ಕರ್ಕೊಂಬನ್ನಿ, ನಾವು ಇಡ್ತೀವಿ ಅಂತ ಹೇಳಿದರು.
ಬಿಡು ಬಿಡು, ಒಂದು ಬಿಚ್ಕೊ ಅಷ್ಟು ಹಾಕ್ತೀನಿ.
ನಾವು ಮಲ್ಲೇಶ್ವರಮಿಗೆ ಮತ್ತೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಕರ್ಕೊಂಡೋಗಿರಲಿಲ್ಲ.
ಅಲ್ಲೆಲ್ಲೂ ಬಿಚ್ಕೊಂಡಿದ್ದೀನಿ.
ಅದು ವಾಲೆ ಒಂದು ಎಕ್ಸ್ಚೇಂಜ್ ಮಾಡ್ಸೋಕ್ಕೆ ನಾವೇನೇ ಲೇ ನಿಧಾನ, ಅದು ಒಂದು ತಿಂಗ್ಳು ಎರಡು ತಿಂಗ್ಳು ಆದರೂ ಪರವಾಗಿಲ್ಲ, ಆಮೇಲೆ ಇಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ.
ತೆಗ್ದೋದ? ಹಾಂ, ಇಷ್ಟೇ. ಅಪ್ಪ ತೆಗ್ದೋಲ್ಲ, ಅಪ್ಪ.
ಸೊ ಬರ್ತಡೇ ದಿವಸ ಇಡ್ತಾಯಿದ್ದೀನಿ. ಫೈನಲಿ ಇಡೋಕ್ಕೆ ಆಗಿರಲಿಲ್ಲ ಅವನಿಗೆ. ನನಗೆ ಭಯ ಇತ್ತು ಸ್ವಲ್ಪ, ಹೆಂಗೆ ಇಡೋದೋ ಏನೋ ಅಂತ. ಫೈನಲಿ ಬರ್ತಡೇ ದಿವಸ ಹೇಗೋ ಧೈರ್ಯ ಮಾಡಿ ಆ ವಾಲೆನ ಹೇಗಪ್ಪ ತೆಗೆಯೋದು ಅಂದ ಅನ್ನೋದೇ ಭಯ ಇದ್ದಿದ್ದು.
ಹ್ಞೂ, ಒಂದೇ ತೆಗಿಬೇಕಾಗಿರೋದು. ಏಕೆ, ಏನಾಯ್ತು?
ಹಳೇದು ವಾಲೆ ಇಟ್ಟಿದ್ರಲ್ಲ ಅದನ್ನು ಫೈನಲಿ ಅದನ್ನು ತೆಗೆದು ಡೈಮಂಡ್ ಸ್ಟಡ್ಸ್ನ ಇಟ್ಟೆ. ಸೊ ನಾವು Daimand studs ತಂದಿದ್ದು ಮಲ್ಲೇಶ್ವರಂ ಮಂತ್ರಿ ಸ್ಕ್ವೇರ್ ಆಪೋಸಿಟೇ ಮಲಬಾರ್ ಗೋಲ್ಡ್ ಇದೆಯಲ್ಲ ಅಲ್ಲಿ ತೊಗೊಂಬಂದಿದ್ದು.
ಇಲ್ಲ ಚಿನ್ನಿ, ಕಿವಿ ಹಿಡ್ಕೊಂಡಿಲ್ಲ ಅವ್ನು ಗದ್ದೆ ಹಿಡ್ಕೊಂಡಿಲ್ಲ.
ಸೊ ಕಮ್ಮಿ ಪ್ರೈಸ್ದೇ ತಂದಿದ್ದೀನಿ. ಡೈಮಂಡ್ಸ್ ಅಂದರೆ ಜಾಸ್ತಿ ಕಾಸ್ಟ್ಲಿ ತಂದಿಲ್ಲ.
ಅಪ್ಪ, ಇದೇನೇ ಇದು?
ನನಗೊಂದು Daimand studs ತುಂಬ ಇಷ್ಟ ಆಗಿತ್ತು.
ಐ, ಇದ್ರೊಳಗಡೆ ಏನೈತಿ ಇದು?
ಅದು ಎಂಬತ್ತು ಸಾವಿರನೋ ಹಾಂ ಎಂಬತ್ತು ಸಾವಿರ ಏನೋ ಒಂದು ಲಕ್ಷನೋ ಏನೋ ಹೇಳಿದ್ರು. ಸೊ ಅದು ನನಗೆ ಸಖತ್ತು ಇಷ್ಟ ಆಗ್ಬಿಟ್ಟಿತ್ತು. ಒಂದೇ ಕಲ್ಲು ನನಗೆ ಅಷ್ಟು ಕಾಸ್ಟ್ಲಿನ ಡೈಮಂಡು ಅಂತ ಅವತ್ತೇ ಗೊತ್ತಾಯಿತು, ಅಷ್ಟು ಸಣ್ಣ ಕಲ್ಲದು.
ನೋಡಲೇ, ಇಲ್ಲಿ ಎರಡು ವಾಲೆ. ಅಪ್ಪ, ನೀನು ಬಿಚ್ಬಿಟ್ರೇನೆ? ಒಂದು ರೆಡ್ಡಿಗೆ ಹಾಕೊಂಡ್ರೆ ಸಾಕು, ಆಮೇಲೆ ತಿನ್ನಿಸ್ಕೊಬೋದು.
ಬಟ್ ತುಂಬಾ ಚೆನ್ನಾಗಿತ್ತು. It's okay. ಚಿಕ್ಕ ಮಕ್ಳಿಗೆ ಅಷ್ಟು ಕಾಸ್ಟ್ಲಿದು ಇಡೋದು ಸ್ವಲ್ಪ ಡೇಂಜರೇ ಅದರಲ್ಲೂ ಅಲ್ವಾ.
ಏನಾಗಲ್ಲ.
ಬೇಡ ಅಂದ್ಬಿಟ್ಟು ನಾನು ಕಮ್ಮಿ ಪ್ರೈಸ್ದು ತಂದೆ.
ರೆಡ್ಡಿಗೆ ತಿನ್ನಿಸಿದ್ದಿ.
ಚೆನ್ನಾಗಿದೆ, ನಿಮಗೂ ತೋರಿಸ್ದೆ ನಾನು, ಚೆನ್ನಾಗಿದೆ ಇದೂ ಅಂದ್ಬಿಟ್ಟು ಲಾಸ್ಟಿಗೆ ಫೈನಲಾಗಿ ಇದನ್ನು ಡಿಸೈಡ್ ಮಾಡಿ ತೊಗೊಂಬಂದಿದ್ದು.
ಅಪ್ಪ ಚಾಮಿ, ಎಷ್ಟು ಚೆನ್ನಾಗವೆ ನೋಡಿ. ಸೂಪರ್ ಆಗಿದಾವೆ. ಏನಾಗಿಲ್ಲ, ಒಂದಿಷ್ಟು ಶೇಡ್ ಆಗಿಲ್ಲ.
ಹಾಗಾದರೂ ಡೈಮಂಡ್ ತೊಗೊಳೋದಾ ಬೇಡವಾ, ಇಷ್ಟೊಂದು ಕಾಸ್ಟ್ಲಿ ಏನಕ್ಕೆ ಬೇಕು ಅಂತೆಲ್ಲ ಬೇಡ ಅಂತ ಒಂದ್ಸಲ ಅಂದ್ಕೊಂಡೆ, ಚಿನ್ನದ ಇಡೋಣ ಅಂತ.
ಒಂದ್ ಕೈಲಿ ತೆಗಿ, ಈ ಕೈಲಿ.
ಬಟ್ ಅಲ್ಲೇನಂದರೆ ದೊಡ್ಡ ದೊಡ್ಡ ಅಂಗಡಿಲೆಲ್ಲ ಚಿನ್ನದ ಸ್ಟಡ್ಸು ಅಷ್ಟೊಂದಾಗಿ ಸಿಗಲಿಲ್ಲ. ಎಲ್ಲ ಲಲಿತದಲ್ಲಿ ನೋಡಿದ್ವಿ, ಜಾಯ್ ನೋಡಿದ್ವಿ, ಆಮೇಲೆ ಮಲಬಾರು ಎಲ್ಲ ಕಡೆಯೂ ಚಿನ್ನದ ಸ್ಟಡ್ಸ್ ಬರುತ್ತಲ್ಲ ಅದನ್ನು ನೋಡಿದೆ.
ಯಾರ್ದಪ್ಪ ವಾಲೆ ಇದು? ಅಪ್ಪ, ನಿಂದೇನೆ ವಾಲೆ. ಚಿನ್ನ
ಬಟ್ ಅಷ್ಟು ಚ ಯಾವುದೂ ಅಲ್ಲೆಲ್ಲೂ ಚಿನ್ನದಲ್ಲಿ ಸ್ಟಡ್ಸ್ ಅಷ್ಟು ಚೆನ್ನಾಗಿರೋದು ಇಲ್ಲೇ ಇರಲಿಲ್ಲ.
ಬಾಯಪ್ಪ, ಹಾಕದೇನಮ್ಮ? ಹಾಕಿದ್ದ ಹೊಸ ವಾಲೆ ಇಟ್ಕೊಂಡಿದ್ದೆ ಇವತ್ತು.
ಎಲ್ಲ ದೊಡ್ಡ ದೊಡ್ಡದೇ ತೋರಿಸ್ತಾರೆ. ಹಾಗಾಗಿ ಡೈಮಂಡಲ್ಲಿ ಲಾಸ್ಟಿಗೆ ಫೈನಲಾಗಿ ಇದನ್ನು ಡಿಸೈಡ್ ಮಾಡಿ ತೊಗೊಂಡು ಬಂದ್ವಿ.
ಅಮ್ಮ, ಹಾಲು ಕುಡಿ ಬಾರಮ್ಮ.
ಬಟ್ ಇಡೋಕ್ಕಾಗಿರಲಿಲ್ಲ ಬರ್ತಡೇ ದಿವಸ. ಫೈನಲಾಗಿ ಇಟ್ವಿ. ಸಖತ್ತಾಗಿ ಕಾಣ್ತಿದ್ದ ಗುಂಡ.
ಹಾಲು ಕುಡಿ.
ಚೆನ್ನಾಗಿ ಕಾಣ್ತಿದ್ದ ನನ್ನ ಮಗ. ಸರಿ ಅಂದ್ಬಿಟ್ಟು ಎಲ್ಲ ಇಟ್ಟು ನಾನು ರೆಡಿಯಾಗಿ ಫೈ ನನ್ನ ತಮ್ಮನೂ ಮನೇಲೇ ಇದ್ದ. ಸೊ ನೈಟ್ ಬಂದಿದ್ದ, ಏನೋ ತರಿಸ್ಕೊಬೇಕಾಯ್ತು. ಸೊ ಬಂದಿದ್ದ, ಅಲ್ಲೇ ಇಟ್ಸ್ಕೊಂಡಿದ್ದೆ. ಇರೋ ಮಾರ್ನಿಂಗ್ ಹಂಗೆ ಆಫೀಸ್ಗೆ ಹೋಗುವಂತೆ ನೀನು ಅಂತ. ಸೊ ಅವನೇನೋ ಆಫೀಸ್ ವರ್ಕ್ ಮಾಡ್ಕೊತಿದ್ದಾನೆ. ಸರಿ ಅಂದ್ಬಿಟ್ಟು ನಾನು ಚಿನ್ಮಯ್ಗೆಲ್ಲ ಸ್ನಾನ ಮಾಡಿಸಿ ಅವನಿಗೆ ಒಲೆ ಇಟ್ಟು ಲಹರಿಗೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೆ. ನಾನು ಸಹ ಫೈನಲಾಗಿ ರೆಡಿಯಾಗಿ ದೇವ್ರ ಪೂಜೆ ಮಾಡಿ ಲಾಸ್ಟಿಗೆ ಗುಲಾಬ್ ಜಾಮೂನ್ ಮಾಡಿದ್ನಲ್ಲ, ಸ್ವೀಟ್ ತಿನ್ನಿಸ್ತಾಯಿದ್ದೀನಿ ನನ್ನ ಮಗಳಿಗೂ. ನನ್ನ ಮಗಂಗಂತೂ ಸಖತ್ ಇಷ್ಟ ಆಗೋಯ್ತು ಸ್ವೀಟು. ಅವನಿಗೆ ತಿನ್ನಿಸಿರ್ಲಿಲ್ಲ. ಜಾಮೂನ್ ಇಟ್ಟಿದ ತಕ್ಷಣವೇ ಸ್ವೀಟ್ ಅಲ್ವಾ ಎಂಥವ್ರಿಗೆ ಅಲ್ಲಿ, ಅದರಲ್ಲೂ ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ ಸ್ವೀಟು. ಸೊ ಅವನಿಗೆ ತಿನ್ನಿಸ್ದೆ, ಇನ್ನೂ ಬೇಕು ಬೇಕು ಅಂತಿದ್ದ. ಸೊ ಸ್ವೀಟ್ ತಿಂದು ಹೊರಡೋಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗಿತ್ತು. ನನ್ನ ತಮ್ಮ ಅವ ಆಲ್ರೆಡಿ ಹೋದ, ಅವನು ಮನೆಗೆ ಹೋಗಿ ರೆಡಿಯಾಗಿ ಆಗ ಆಫೀಸ್ಗೆ ಹೋಗ್ತೀನಿ ಅಂತ ಅವನು ಹೋದ. ನಾವೂ ನಾನೇನು ಟಿಫನ್ ಮಾಡಿರಲಿಲ್ಲ ಅವತ್ತಿನ ದಿವಸ. ಸೊ ಆನ್ the way ಹಂಗೆ ಹೋಗೋವಾಗ ತಿಂದ್ಕೊಂಡು ಹೋಗೋಣ ಅಲ್ಲೆಲ್ಲನ ಅಂದ್ಬಿಟ್ಟು ಊಟ ಮಾಡಲಿ, ಟಿಫನ್ ಏನು ಮಾಡಿರಲಿಲ್ಲ. ಸ್ವೀಟ್ ಮಾಡಿ ಪೂಜೆ ಮಾಡಿ ಎಲ್ಲರಿಗೂ ರೆಡಿ ಮಾಡಿ ಚಿನ್ಮಯಿಗೂ ಮತ್ತು ಲಹರಿಗೆಲ್ಲ ರೆಡಿ ಮಾಡಿ ಹೊರಡೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೇ ಹೋಯಿತು. ಎಂಟು ಗಂಟೆಗೆ ಮನೆ ಬಿಡೋಣ ಏಳುವರೆಗೆ ಅಂದ್ಕೊಂಡವರು ಒಂಬತ್ತು ಗಂಟೆ ಆಗೋಯಿತು. ಸೊ ಲೇಟ್ ಆಗೇ ಹೋಯಿತು. ಅದರಲ್ಲೂ ಯಾಕೋ ಸ್ವಲ್ಪ ಚಿನ್ಮಯ್ ಬೇರೆ ಹಠ ಮಾಡ್ತಿದ್ದ. ಅವನು ಸ್ನಾನ ಮಾಡಿಸಿದ್ಕೋ ಏನಕ್ಕೋ ಗೊತ್ತಿಲ್ಲ, ಬೇಗನೆ ಸ್ವಲ್ಪ ನಿದ್ದೆ ಬಂದಿತ್ತು. ಅದರಲ್ಲೂ ಸೂಟ್ ಬೇರೆ ಹಾಕ್ಬಿಟ್ಟಿದ್ದೆ, ಈ ಸೆಕೆಗೆ ಗೊತ್ಕೊ ಅವನಿಗೆ ಹಿಂಸೆ ಆಗಂಗೆ ಆಗ್ತಿತ್ತೇನೋ. ಸೊ ಸ್ವಲ್ಪ ಕಷ್ಟ ಮಾಡ್ತಿದ್ದ, ಒಂದು ಫೋಟೋ ತಗೊಳಕ್ಕೂ ಸಹ ಆಗಲಿಲ್ಲ ಅವನದು, ಹಿಂಗೆ ಹಿಂಸೆ ಮಾಡ್ತಿದ್ದ. ಸೊ ಅವನಿಗೆ ನೀರೆಲ್ಲ ತಗೊಂಡು ಅವನಿಗೆ ಏನೇನು ಬೇಕೋ ಡೈಪರ್ ಆ್ಯಂಡ್ ಇದು ವೈಪ್ಸು ಮತ್ತು ಬೇರೆ ಒಂದು ಜೊತೆ ಬಟ್ಟೆ ಮತ್ತು ಲಹರಿಗೂ ಬೇರೆ ಬಟ್ಟೆ ತಗೊಂಡು ಹೊರಟ್ವಿ. ಅಲ್ಲಿ ಮತ್ತೆ ವಾಪಸ್ ಬರೋವಾಗ ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡು ಕರ್ಕೊಂಬರೋಣ, ಪಾಪ ಅವ್ರಿಗೂ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಬೇರೆ ಒಂದೆರಡು ಜೊತೆ, ಚಿನ್ಮಯ್ಗೂ ಒಂದು ಜೊತೆ ಬಟ್ಟೆ, ಲಹರಿಗೆ ಒಂದು ಜೊತೆ ಬಟ್ಟೆ, ಹಾಗೆ ಡೈಪರು, ವೈಪ್ಸು ಮತ್ತು ನೀರು, ಕರ್ಚಿಫ್ ಇದೆಲ್ಲ ತಗೊಂಡು ಹೊರಟ್ವಿ. ಚಿನ್ಮಯ್ ಸ್ವಲ್ಪ ಅದೇ ಹೇಳಿದ್ನಲ್ಲ ಹಿಂಸೆ ಮಾಡ್ತಿದ್ದ, ಫೋಟೋ ತಗೊಳಕ್ಕೂ ಬಿಡಲಿಲ್ಲ, ಈ ಥರ ಮಾಡ್ದೆ. ಸರಿ ಅಂದ್ಬಿಟ್ಟು ಹೊರಡೋವಾಗ ಹೊರಟ್ವಿ. ಹೋಗೋವಾಗ ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ, ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಮಾದನಾಯಕನಹಳ್ಳಿಯಲ್ಲಿರೋ ಆಂಜನೇಯ ಟೆಂಪಲ್, ಅಡ್ಕಮಾರ್ನಹಳ್ಳಿ, ಸೊ ಸಾರಿ ಮ ಅಡ್ಕಮಾರ್ನಹಳ್ಳಿಯಲ್ಲಿರೋ ಆಂಜನೇಯ ಟೆಂಪಲ್ಗೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸಿ ಹೊರಟಿದ್ದು ನಾವು. ಹಿಂಗೆ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗೇ ಹೋಯಿತು. ಅಪ್ಪ ಎಷ್ಟು ದೂರ ಅಂದ್ಕೊತೀರ ನಾವು ಹೋಗಿದ್ದ ಫಂಕ್ಷನ್ಗೆ. ಹೊನ್ನುಡ್ಕೆ ಅಂತ ಬರುತ್ತೆ, ಎಲ್ಲಿ ಶಿವಗಂಗೆ ಬಿಟ್ಟು ನೆಕ್ಸ್ಟು ಇನ್ನು ಶಿವಗಂಗೆ ಬಿಟ್ಟು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ಮುಂದಕ್ಕೆ ಹೋಗಬೇಕು. ಸೊ ಅಷ್ಟು ದೂರ ಹೋಗಿದ್ದು. ಅಪ್ಪ ನನಗಂತೂ ಫಸ್ಟ್ ಎಕ್ಸ್ಪೀರಿಯೆನ್ಸು ಗಾಡೀಲಿ ಹೋಗಿದ್ದು ಅಷ್ಟು ದೂರ, ಸಾಕಾಗೋಯ್ತು. ಅದರಲ್ಲೂ ಚಿನ್ಮಯನ ಹಿಡ್ಕೊಂಡು ಲಹರಿನ, ಲಹರಿ ಏನು ಅಷ್ಟು ತೀಟೆ ಮಾಡಲಿಲ್ಲ, ಬಟ್ ಇವನು ಸ್ವಲ್ಪ ಮಲಗಿಬಿಟ್ಟಿದ್ದ. ಆದರೂ ನನಗೆ ಸ್ವಲ್ಪ ಹಿಂಸೆ ಅನಿಸ್ತು, ಅಷ್ಟು ದೂರ ಬಿಸಿಲು, ಯಪ್ಪ ಹೆವಿ ಬಿಸಿಲು ಇವಾಗ. ಸೊ ಅಷ್ಟು ದೂರ ಹೋಗಿ ಸಖತ್ತು ಕಷ್ಟ ಅನಿಸ್ತು. ದೇವಸ್ಥಾನ ಹತ್ರ ಬಂದು ಪೂಜೆ ಸಾಮಾನು ತೊಗೊಂಡು ಪೂಜೆಗೆಲ್ಲ ಪೂಜೆ ಮಾಡಿಸಿ ಆಂಜನೇಯ ಟೆಂಪಲ್ ಅಲ್ಲಿ ಚಿನ್ಮಯಿ ಮನೆಯಿಂದ ಅಲ್ಲಿಗೆ ಬರೋಷ್ಟೊತ್ತಿಗೆ ಮಲಗಿಬಿಟ್ಟಿದ್ದ. ಸೊ ಅವನ್ನ ಎಬ್ರಿಸಿ ಪೂಜೆ ಮಾಡಿಸಿ ಹೋಗಿದ್ದು.
ನಾನು ಈ ದೇವಸ್ಥಾನಕ್ಕೆ ಒಂದು ಹತ್ತು ವರ್ಷದ ಮುಂಚೆ ಒಂದು ಸಲ ಬಂದಿದ್ದೆ. ಯಾವಾಗ ಅಂತ ಅಂದರೆ ನಾನು ಕಾಲೇಜ್ಗೆ ಹೋಗಬೇಕಾದ್ರೆ ಸೆಕೆಂಡ್ ಪಿ ಯುಲಿದ್ದಾಗ ಎನ್ ಎಸ್ ಎಸ್ ಕ್ಯಾಂಪ್ ಹಾಕಿದ್ರು. ಸೊ ಕಾಲೇಜಿಂದ ಆವಾಗ ಇದೇ ಊರಲ್ಲೇ ಹಾಕಿದ್ದಿದ್ದು ಅಡಕಮಾರ್ನಹಳ್ಳಿ. ಸೊ ಅವ ಆವಾಗ ಈ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ರು, ಅದು ನೆನಪಾಯಿತು. ಸೊ ಹತ್ತು ವರ್ಷದ ಮುಂಚೆ, ಆಮೇಲೆ ಬಂದೇ ಇರಲಿಲ್ಲ. ಹೋಗೋಣ ರೀ, ನನ್ನ ಮದುವೆ ಆದಮೇಲೆ ಹೇಳ್ತಾನೇ ಇದ್ದೆ ನನ್ನ ಹಸ್ಬೆಂಡ್ಗೆ, ಸೊ ಈ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಬರೋಕ್ಕೆ ಆಗಿರಲಿಲ್ಲ. ಮಾದನಾಯಕನಹಳ್ಳಿಗೆ ಬರ್ತಿದ್ವಿ ನಮ್ಮ ಅಕ್ಕ ಮನೆಗೆ. ಸೊ ಅಡಕಮಾರ್ನಹಳ್ಳಿಗೆ ಬಂದು, ಮಾದನಾಯಕನಹಳ್ಳಿ ಬಿಟ್ಟು ನೆಕ್ಸ್ಟ್ ಸ್ಟಾಪೇ ಅಡಕಮಾರ್ನಹಳ್ಳಿ. ಸೊ ಬಂದು ಹೋಗೋಕ್ಕೆ ಆಗ್ತಾಯಿರಲಿಲ್ಲ ದೇವಸ್ಥಾನಕ್ಕೆ. ಸೊ ಫೈನಲಾಗಿ ಚಿನ್ಮಯ್ದು ಬರ್ತಡೇ ದಿವಸ ಬಂದ್ವಿ. ನನಗಂತೂ ತುಂಬ ಖುಷಿ ಆಯಿತು ಆಂಜನೇಯನ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದು. ಮನೆ ದೇವ್ರಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಫಂಕ್ಷನ್ ಎಲ್ಲ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು ತುಂಬ ಒಳ್ಳೇದಲ್ವ ಇನ್ನು ಅಂದ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ ಚಿನ್ಮಯನ ಕರ್ಕೊಂಡು. ಅವನಿಗೆ
ಹಾಯ್.
ಶ್ರೀ ಹ್ಞೂ ನಡೀರಿ. ಇಲ್ಲಿ ನಮ್ದೊಂದು ಫೋನ್ ತಗೊಂಬ,
ಅದರಲ್ಲೇ ಇಕ್ಕಿದ್ವಲ್ಲ, ಆಮೇಲೆ ಐತಲ್ಲ
ಅದರಲ್ಲೇ ಇಕ್ಕಿದ್ದೀನಲ್ಲ ನೋಡಿ, ಒಂದು ದೇವ್ರು ಕಾಣಲ್ಲ.
ಮಾಮನೆ.
ಆನೆ
ಆನೆ ಕಣೆ.
ನಿನ್ ಚಳಿಯಲ್ಲಿ
ಈ ಕಡೆ.
ಏಯ್ ಸುಟ್ಟದು ಸುಟ್ಟದು ಕಾಲು. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಹಾಗೆ ಪ್ರದಕ್ಷಿಣೆನೂ ಹಾಕ್ಕೊಂಡು ನಂತರ ಚಿನ್ಮಯ್ಯನ ಅಲ್ಲಿ ಒಳಗಡೆ ಬಿಟ್ಟಿದ್ರೆ ಅವ್ನ ಖುಷಿ ಆಟ ಆಡೋಕ್ಕೆ ಫುಲ್ಲು ವಿಶಾಲವಾಗಿತ್ತಲ್ಲ ಜಾಗ, ಅವ್ನ ಖುಷಿ ಆಟ ಆಡೋಕ್ಕೆ. ಸೊ ಅವ್ನು ಆಟ ಆಡ್ತಾಯಿದ್ದ. ಹಾಗೆ ಆಚೆ ಬಂದು ಒಂದೆರಡು ಫೋಟೋ ಎಲ್ಲ ತಕ್ಕೊಂಡು ಅವನಿಗೆ ಆ ಆನೆ ತಗೊಂಡು ಏನೋ ಒಂಥರ ಖುಷಿ ಅವನಿಗೆ. ಸೊ ಆನೆ ತಗ ಕುಂಡಿಸ್ಬಿಟ್ಟು ಒಂದೆರಡು ಫೋಟೋ ಎಲ್ಲ ತಕ್ಕೊಂಡು ಮತ್ತು ಪ್ರಸಾದ ಕೊಡ್ತಾಯಿದ್ರು ಪೊಂಗಲ್ಲು. ನನಗೆ ಆಂಜನೇಯ ಟೆಂಪಲಲ್ಲಿ ಪೊಂಗಲ್ ಕೊಡ್ತಾರಲ್ಲ, ಅದು ಏನು ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ಪೊಂಗಲ್ನ ಇಸ್ಕೊಂಡು ತಿಂದು, ಹಾಗೆ ಚಿನ್ಮಯ್ಗೂ ಸ್ವಲ್ಪ ಪೊಂಗಲ್ ಅವನಿಗೂ ಇಷ್ಟ ಆಗಿತ್ತು, ಬಟ್ ಸ್ವೀಟ್ ಅಲ್ವಾ ಅಂದ್ಬಿಟ್ಟು ಅಷ್ಟು ಜಾಸ್ತಿ ತಿನ್ನಿಸ್ಲಿಲ್ಲ. ಸ್ವಲ್ಪ ಅವನಿಗೂ ತಿನ್ನಿಸ್ಬಿಟ್ಟು ನಂತರ ಹೊರಟಿದ್ದು. ನೋಡಿ, ಇಸ್ಕೊಂಬರ್ತಾಯಿದ್ರೆ ನೋಡ್ತಾನೆ ತಿನ್ ಅವನು ಪಾಪ ಹೊಟ್ಟೆ ಹಸ್ಕೊಂಡಿದ್ದ, ಅವನಿಗೆ ಸರಿ ತಿನ್ನಿಸಿರ್ಲಿಲ್ಲ, ಹಾಗಾಗಿ ಅವ್ನಿಗೆ ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಅಲ್ಲೇ ಇರೋ ನಾವೂ ಅಷ್ಟೇ ಸ್ವಲ್ಪ ಪ್ರಸಾದ ತಿನ್ನಿಸಿ ಅಲ್ಲೇ ನೀರೆಲ್ಲ, ನನಗೂ ಅಷ್ಟೇ ಹೊಟ್ಟೆ ಸಖತ್ ಹಸ್ಬಿಟ್ಟಿತ್ತು. ನಾನು ಪ್ರಸಾದ ತೊಗೊಂಡು ತಿಂದು, ಲಹರಿ ಪ್ರಸಾದ ತಿನ್ನಲಿಲ್ಲ. ಅವಳಿಗೆ ಈ ಥರ ಏನಾನ ಡಿಫ್ರೆಂಟಾಗಿ ನೋಡಿಬಿಟ್ರೆ ಊಟ ಊಟದಲ್ಲಾಗಲಿ ಏನಾನ ಆಗಲಿ ತಿನ್ನಲ್ಲ, ಏನು ತಿಂದಿರ್ತಾಳೋ ಅದನ್ನೇ ತಿನ್ನಬೇಕು. ನಾನು ಹಿಂಸೆ ಮಾಡಿದೆ, ಆದರೂ ಸ್ವಲ್ಪ ತಿನ್ನು ಕಂದ ಅಂತ ಕಡ್ಗೋಳು ತಿನ್ನಲಿಲ್ಲ ಪ್ರಸಾದನ. ಸೊ ನಾನು ನನ್ನ ಹಸ್ಬೆಂಡ್ ತಿಂದು ಚಿನ್ಮಯ್ಗೆ ಸ್ವಲ್ಪ ತಿನ್ನಿಸ್ಬಿಟ್ಟು, ಹಾಗೆ ನೋಡಿ ನೋಡ್ತಾ ಇರ್ಬೋದು ದೇವಸ್ಥಾನದಲ್ಲಿ ಈ ಥರ ಅದರಲ್ಲೂ ಈ ಸಮ್ಮರಲ್ಲಿ ಆ ಅರ್ವಿ ನೀರನ್ನ ಸಿಕ್ಕಿದ್ರೆ ಸಾಕಪ್ಪ ಬಾಯಾರಿಕೆಗೆ ಕುಡ್ಕೊಂಡ್ರೆ ಎಷ್ಟು ತಂಪು ಅನಿಸುತ್ತೆ, ಎಷ್ಟು ಆನಂದ ಅನಿಸುತ್ತೆ. ನಿಜವಾಗ್ಲೂ ನನಗಂತೂ ಸಖತ್ ಖುಷಿ ಆಯಿತು. ಅದಕ್ಕೆ ಒಂದು ಅಲ್ಲಿ ವೀಡಿಯೋ ಮಾಡಿಕೊಂಡೆ. ನನಗೆ ಮಡಿಕೆ ನೀರಂದರೆ ಸಖತ್ ಇಷ್ಟ. ಸೊ ಮಡಿಕೆಯಲ್ಲಿ ನೀರು ಇಟ್ಟಿದ್ರು, ತಂಪು ಕೋಲ್ಡಾಗಿ ಚೆನ್ನಾಗಿತ್ತು. ಸೊ ಪ್ರಸಾದ ತಿಂದ್ಬಿಟ್ಟು ನೀರು ಕುಡ್ದಿದ್ದಕ್ಕೆ ಅದೇ ಟಿಫನ್ ಆಗೋಯ್ತು ನನಗೆ ನಿಜವಾಗ್ಲೂ. ಸೊ ಊಟ ಪ್ರಸಾದ ಎಲ್ಲ ತಿಂದು ನೀರು ಕುಡಿದು ಹೊರಟ್ವಿ. ಸೊ ನಾವು ಬಂದು ಮತ್ತು ಅಲ್ಲೇ ಹತ್ರದಲ್ಲಿರೋ ಒಂದು ಹೋಟೆಲ್ಗೆ ಬಂದು ಟಿಫನ್ ಮುಗಿಸ್ಕೊಂಡ್ವಿ. ಹೊಟ್ಟೆ ಹಶ್ವಿತ್ತು, ಪಾಪ ಚಿನ್ಮಯ್ಗೂ ತುಂಬ ಹಸ್ಕೊಂಡಿದ್ದ, ಲಹರಿನೂ ಹಸ್ಕೊಂಡಿದ್ಲು. ಹಾಗಾಗಿ ಅಲ್ಲೇ ಹೋಟ್ಲಲ್ಲಿ ಅಲ್ಲೇ ಹತ್ರದಲ್ಲಿರೋ ದೇವಸ್ಥಾನ ಬಿಟ್ಟು ಇನ್ನೊಂಚೂರು ಮುಂದೆ ಬಂದರೆ ನ್ಯೂ ಅಗರ್ವಾಲ್ ಒಂದು ಭವನ ಇತ್ತು. ಸೊ ಅಲ್ಲಿ ಟಿಫನ್ಗಂತ ನಿಲ್ಲಿಸ್ಬಿಟ್ಟು ಟಿಫನ್ ತೊಗೊಂಡ್ವಿ, ಇಡ್ಲಿ ವಡ ತೊಗೊಂಡಿದ್ವಿ. ಹಾಗೆ ಲಹರಿಗೆ ಮಸಾಲೆ ದೋಸೆ ಬೇಕು ಅಂದ್ಲು, ಅವಳಿಗೆ ಮಸಾಲೆ ದೋಸೆ ತೊಗೊಂಡು ಚಿನ್ಮಯ್ಗೆ ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಸೊ ಇಡ್ಲಿ ತಿಂದ ಅವನು, ಇಡ್ಲಿ ತಿನ್ನಿಸಿ ನಂತರ ನಾನು ಅಲ್ಲಿ ಆ ಫಂಕ್ಷನ್ ಅಂದಲ್ಲ, ಸೊ ಅಲ್ಲಿ ಮನೆಗೆ ಹೋದ್ಮೇಲೆ ಸರಿ ತಿನ್ನಿಸಿದ್ದು. ಹತ್ರ ಹತ್ರ ಇನ್ನೇನು ಶಿವಗಂಗೆ ಟೆಂಪಲ್, ಶಿವಗಂಗೆ ಬೆಟ್ಟ ಕಾಣ್ತಾ ಇತ್ತು. ಸೊ ಬಂದು ಅಂತ ನಾನು ಕೂಡ ಕಾಣ್ತಾ ಇತ್ತು, ಬೆಟ್ಟ ಬಂತ ಬಂತ ಅಂತ ಸಾಕಾಗೋಯ್ತು.
ಈ ಬಿಸ್ಲಲ್ಲಿ ಯಾರು ಹೋತಾರ್ರಿ ನಿನ್ ಕತೆ.
ಬೆಟ್ಟ ಕಾಣ್ತಾ ಇದ್ರೆ ಸಾಕಾಗೋಯ್ತು ನಂಗೆ ಚೆನ್ನಾಗೋಯ್ತು. ಊರಿಗೆ ಹೋಗ್ತಿದ್ದಿದ್ದು ಯಾವಾಗಲೂ ಟ್ರೈನಲ್ಲಿ ಹೋಗ್ತಿದ್ವಿ. ಬಟ್ ಈ ಸಲ ಟ್ರೈನಲ್ಲಿ ಇಲ್ಲಿ ಹತ್ತಿದ್ರೆ ತುಮಕೂರಲ್ಲಿ ಇಳಿದು ತುಮಕೂರಿಂದ ಮತ್ತೆ ಬಸ್ಸಿಗೆ ಹೋಗಿ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಟೂ ವೀಲರಲ್ಲೇ ಹೋದ್ವಿ. ಬಟ್ ಟೂ ವೀಲರಲ್ಲೂ ರಿಸ್ಕ್ ಆಗೋಯ್ತು. ಅಂದರೆ ಏನಂದರೆ ಮಾರ್ನಿಂಗ್ ಬೇಗ ಎದ್ದೋಗಿದ್ರೆ ತಂಪನ್ನೋ ತಂಪೊತ್ತಲ್ಲಿ ಅಷ್ಟು ಹಿಂಸೆ ಆಗ್ತಿರ್ಲಿಲ್ವೇನೋ. ಸೊ ಬಿಸಿಲಿರೋದ್ರಿಂದ ಸ ಅರ್ಧ ಸುಸ್ತಾದಂಗೆ ಆಗೋಯ್ತು. ಸೊ ಶಿವಗಂಗೆ ಸಿಕ್ತು ಫೈನಲ್ಲಾಗಿ. ಶಿವಗಂಗೆ ನಾನು ಅಂದ್ಕೊಂಡೆ ದೇವಸ್ಥಾನಕ್ಕೆ ಅಟ್ಮಾನಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೋಗೋಕ್ಕಿಂತ ಇಲ್ಲೇ ಇದ್ರ ಶಿವಗಂಗೆ ಆಸೆ ಹೋಗ್ತಾಯಿದ್ದೀವಿ. ಸೊ ಇಲ್ಲೇ ಬಂದು ಹಾಗೆ ಕೈ ಮುಕ್ಕೊಂಡು ಹೋಗಿದ್ರು ಇದು ಬೇಗ ಆಗೋದು. ಸೊ ನಾವು ಸ್ವಲ್ಪ ಬಳಸಂಗಾಯಿತು ಅಡ್ಕಮಾನಲ್ಲಿ ಆಂಜನೇಯ ದೇವಸ್ಥಾನ ಬಂದಿದ್ದು. ಇಲ್ಲಿ ಶಿವಗಂಗೆ ಆಸೆ ಹೋಗ್ತೀವಿ ಅಂದಿದ್ರೆ ಇನ್ನೂ ಶಾರ್ಟ್ ಕಟ್ ರೋಡ್ ಇತ್ತಂತೆ. ಸೊ ಹಂಗೆ ಹೇಳ್ಕೊಂಡು ಹೋಗ್ತಾಯಿದ್ವಿ ನಾವು. ಹಂಗೆ ಅಂದ್ಕೊಂಡಿದ್ರೆ ಇಲ್ಲಿಗೆ ಬಂದು ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದಾಗಿತ್ತು ಅಂತ ಹೇಳ್ಕೊಂಡು ಬರ್ತಾಯಿದ್ದೆ ನನ್ನ ಹಸ್ಬೆಂಡ್ಗೆ. ಸೊ ಫೈನಲಾಗಿ ಮನೆಗೆ ಬಂದ್ವಿ, ಫಂಕ್ಷನ್ ನಡೀತಿರೋ ಜಾಗಕ್ಕೆ. ಬರೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗೋಗಿತ್ತು. ಪಾಪ ಚಿನ್ಮಯ್ಗೆ ಸರಿ ಮಾಡಿ ತಿನ್ನಿಸಿ, ನಾನು ಕೇಕ್ ಕಟ್ ಮಾಡೋವಾಗಿರಲಿಲ್ಲ, ಚಿನ್ಮಯ್ಗೆ ಸರಿ ಮಾಡಿ ತಿನ್ನಿಸ್ತಾಯಿದ್ದೆ. ಸೊ ಕೇಕೆಲ್ಲ ಕಟ್ಟಿಂಗ್ ಆಗಿತ್ತು. ಫೋಟೋನೂ ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಂದು ಫೋಟೋ ಆ್ಯಡ್ ಮಾಡಿದ್ದೀನಿ, ನಾನು ಹೊಡ್ಸ್ಕೊಂಡಿದ್ದು. ಸೊ ಈ ಥರ. ಸೊ ಊಟಕ್ಕೆ ಊಟ ಎಲ್ಲ ಚೆನ್ನಾಗಿತ್ತು, ಕಾಯಿ ಒಬ್ಬಟ್ಟು ಮಾಡಿಸಿದ್ರು. ಹಾಗೆ ಊಟ ಎಲ್ಲನೂ ಸಖತ್ತಾಗಿತ್ತು. ಚಿನ್ಮಯ್ಯನ ಅವ್ರ ಅತ್ತೆ ಕೈಲಿ ಕೊಟ್ಟಿದ್ದೆ, ಎತ್ಕೊಂಡಿದ್ರು ಊಟ ಮಾಡೋವರೆಗೂ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಅವ್ರದ್ದು ತೋಟ ಇದೆ, ಅಲ್ಲಿ ಓಡಾಡ್ಕೊಂಬರೋಣ. ಸ್ವಲ್ಪ ಬಿಸಿಲಿತ್ತಲ್ಲ, ಒಂದು ತ್ರೀ ತರ್ಟಿ ಆಗಲಿ ಆವಾಗ ಹೊರಡೋಣ, ಸ್ವಲ್ಪ ತಂಪೊತ್ತಿನಲ್ಲಿ ಅಂದ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಚಿನ್ಮಯ್ಯನ ಕರ್ಕೊಂಡು ಲಹರಿನ ಕರ್ಕೊಂಡು ಸ್ವಲ್ಪ ತೋಟನ ನೋಡ್ಕೊಂಬರೋಣ. ಹಿಂದೆ ಮನೆ ಹಿಂದೆಯೇ ತೋಟ ಇದೆ, ಹಾಗೆ ಒಂದು ಬಾವಿನೂ ಇದೆ, ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ದೊಡ್ಡ ಬಾವಿ, ಹಳೇ ಕಾಲದ್ದು ಬಾವಿ. ಅವರು ನೀರನ್ನು ಇಲ್ಲಿಂದನೇ ಅವ್ರು ನೀರು ಯೂಸ್ ಮಾಡೋದಂತೆ. ಸೊ ನೋಡಿ ದೊಡ್ಡದು ಬಾವಿ. ನನಗೆ ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ನ ಮದುವೆ ಆಗಿ ಬಂದಾಗ ಇವ್ರ ಮನೆಗೆ ಬಂದಿದ್ವಿ ಫಸ್ಟ್ ಟೈಮ್. ಅವಾಗ ಬಾವಿ ನೋಡಿ ಶಾಕು, ನನಗೆ ಭಯ. ವಿಡಿಯೋ ನಿಮಗೋಸ್ಕರ ತೋರಿಸ್ಕೊಳ ತೋರ್ಸೋಣ ಅಂದ್ಬಿಟ್ಟು ಹಿಡಿತಾ ಇದ್ದೀನಿ. ಅದು ಹತ್ರಕ್ಕೆ ಹೋಗೋಕ್ಕೂ ನನಗೆ ಕಾಲೆಲ್ಲ ನಡುಗ್ತಾ ಇರುತ್ತೆ. ಸೊ ನೋಡಿ ಫೋನ್ನ ಹಿಂಗೆ ಹಿಡ್ದಿದ್ನಲ್ಲ, ಅದು ಭಯನೇ, ಫೋನಲ್ಲಿ ಕೈ ಜಾರಿ ಬಿದ್ದೋಗುತ್ತೋ ಒಳಗಡೆಗೆ ಅಂತ ಅದೊಂದು ಭಯ ಆಗ್ತಿತ್ತು. ಸೊ ದೊಡ್ಡ ಬಾವಿ ಇದು. ಆವಾಗ ನೋಡಿದಾಗ ಮೀನು ಎಲ್ಲ ಇದ್ದ ಇದರಲ್ಲಿ. ಸೊ ಇಷ್ಟು ಇದೆಲ್ಲ ಮುಗಿಸ್ಕೊಂಡು ಮತ್ತು ನಾನು ಹೊರಡೋವಾಗ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಊಟ ಎಲ್ಲ ಮಾಡಿ ಅಲ್ಲ ಸ್ವಲ್ಪ ಹೊತ್ತೆಲ್ಲ ಓಡಾಡಿ ಹೊರಟ್ವಿ. ಬರೋವಾಗ ಹಾಗೆ ಚಿನ್ಮಯ್ ಮಲಗಿದ್ದ. ಫೈನಲಾಗಿ ತುಂಬ ಅವನು ಎದ್ದಿದ್ದೇನೆ ನೆಲಮಂಗ್ಲ ತವ ಎದ್ದ. ಇನ್ನೇನು ಮನೆಗೆ ರೀಚ್ ಆಗ್ತೀವಿ ಅನ್ನೋಂಗೆ ನೆಲಮಂಗ್ಲ ತವ ಎದ್ದ. ಸೊ ಅವನಿಗೆ ಸ್ವಲ್ಪ ನೀರು ಕುಡಿಸಿ ಫ್ರೂಟ್ಸ್ ಎಲ್ಲ ತಿನ್ನೋಣ, ಬಾಯಾರಿಕೆ ಆಗ್ತಿದೆ ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ತೊಗೊಂಡು ಅವನಿಗೂ ನೀರು ಕುಡಿಸಿ ಫ್ರೂಟ್ಸ್ ತಿನ್ನಿಸಿ ನಾನು ಕಬ್ಬಿನ ಜ್ಯೂಸ್ ತೊಗೊಂಡಿದ್ದೆ. ಸೊ ಕಬ್ಬಿನಲ್ಲಿ ಕುಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು.
ಓಕೆ ಫ್ರೆಂಡ್ಸ್, ಅವತ್ತಿನ vlog ಇದಾಗಿರುತ್ತೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye, thank you for watching.